ನಮಸ್ಕಾರ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರೆ. ಸ್ನೇಹಿತರೆ, ನಾನು ಹಿಂದಿನ ವಿಡಿಯೋದಲ್ಲಿ ಒಂದು ಕುರಿ ಬಗ್ಗೆ ತೋರಿಸ್ಬಿಟ್ಟು ತೊಂಬತ್ತು ದಿನಕ್ಕೆ ನಿಮಗೆ ಟಗರುಗಳು ದಪ್ಪ ಆಗ್ಬೇಕಾದ್ರೆ ಯಾವ ಮೇವು ಹಾಕ್ಬೇಕು ಅಂದ್ಬಿಟ್ಟು ಅದ್ರ ಬಗ್ಗೆ ನಾನು ನಿಮ್ಗೆ ತೋರಿಸ್ಕೊಟ್ಟಿದ್ದೆ. ಅದರಲ್ಲಿ ಕಮೆಂಟಲ್ಲಿ ನನ್ನ ಸ್ನೇಹಿತರು ಒಬ್ರು ಏನಂತ ಹಾಕಿದ್ರು ಅಂದರೆ, ಸ್ನೇಹಿತರೆ, ಇದು ತೊಂಬತ್ತು ದಿವಸಕ್ಕೆ ದಪ್ಪ ಆಗೋ ಟಗರಲ್ಲ, ಎರಡು ವರ್ಷಕ್ಕೆ ಆಗೈತೆ ಆಗೈತೆ ಟಗರಿಗೆ ಆಯುಸು, ಕೊಂಬು ನೋಡ್ರೆ ಗೊತ್ತಾಯ್ತು ಅಂತ ಹೇಳಿದ್ರು. ಇಲ್ಲ ಸ್ನೇಹಿತರೆ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ ನಾನು ನಿಮಗೆ, ಈ ಟಗರುಗಳು ಬಂದ್ಬಿಟ್ಟು ಒಂದೂವರೆ ವರ್ಷ ಟಗರುಗಳು ಮೇವು ಸಾಕಾಣಿಕೆಯಿಂದ ಆ ಥರ ದಪ್ಪ ಆಗವೆ. ನಿಮಗೆ ತೋರಿಸ್ತೀನಿ ನೋಡಿ, ಇನ್ನೊಂದು ಸತಿ ನಿಮ್ಗೆ ನಿಮಗೋಸ್ಕರ ನಾನು ತೋರಿಸ್ತಾ ಇದ್ದೀನಿ. ಕಮೆಂಟಲ್ಲಿ ನನ್ನ ಸ್ನೇಹಿತರು ತೋರಿಸ್ತೀನಿ ದಿವಸದಿಂದ ಹೇಳಿದ್ರು ಕಮೆಂಟಲ್ಲಿ, ಅದರಿಂದ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ಟಗರುಗಳು ಬಂದ್ಬಿಟ್ಟು ಒಂದೂವರೆ ವರ್ಷದ್ದು ಟಗರುಗಳು ಇಲ್ಲಿಗೆ ತಂದಾಗ ಇನ್ನು ಬಕ್ರಿ ಹಬ್ಬ ಬರಬೇಕು. ಇವಕ್ಕೆ ಪೂರ್ತಿ ಆಗ್ಬೇಕಂದ್ರೆ ಎರಡು ವರ್ಷ ಪೂರ್ತಿ ಆಗ್ಬೇಕಂದ್ರೆ ಬಕ್ರಿ ಹಬ್ಬ ಬಂದರೆ ಮಾತ್ರ ಇವಕ್ಕೆ ಎರಡು ವರ್ಷ ಆಯ್ತದೆ. ಆದ್ರಿಂದ ನಾನು ನಿಮಗೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ವಿಷಯ ಏನಪ್ಪಾ ಅಂದರೆ ಸ್ನೇಹಿತರೆ, ಒಂದು ಟಗರುಗಳು ಮೇವು ಹಾಕೋದು ಯಾವ ಟೈಮಲ್ಲಿ ಮೇವು ಹಾಕಬೇಕು ದಪ್ಪ ಆದರೆ ಆಗಬೇಕಾದ್ರೆ ಅನ್ನೋದು ವಿಷಯದ ಬಗ್ಗೆ ತಿಳಿಸ್ತೀನಿ ಸ್ನೇಹಿತರೆ. ಟಗರುಗಳಿಗೆ ಈಗಿನ ಕಾಲದಲ್ಲಿ ಪ್ರತಿಯೊಬ್ಬರೂ ಮೇವುಗಳನ್ನ ಹಾಕ್ತಾರೆ, ಚೆನ್ನಾಗಿ ಒಳ್ಳೊಳ್ಳೆ ಫುಡ್ ಹಾಕ್ತಾರೆ, ಟಗರುಗಳು ಚೆನ್ನಾಗಿ ಬರ್ತವೆ. ಆದರೆ ಹಂಗಲ್ಲ ವಿಷಯ ಏನಪ್ಪ ಅಂದರೆ, ಯಾವ ಟೈಮಲ್ಲಿ ಇವಕ್ಕೆ ಮೇವು ಹಾಕಿದ್ರೆ ಬೇಗನೆ ದಪ್ಪ ಆಯ್ತವೆ ಅನ್ನೋದ್ರ ಬಗ್ಗೆ ವಿಷಯ ನಿಮ್ಗೆ ತಿಳ್ಸಾನೆ ಅಂತ ಸ್ನೇಹಿತರೆ. ನೋಡಿ, ನಿಮ್ಗೆ ಇನ್ನೂ ಇವಕ್ಕೆ ಇದು ಎರಡಲ್ಲಾಗೈತೆ ನೋಡಿ, ಇದು ಬಂದ್ಬಿಟ್ಟು ಇದು ಎರಡಲ್ಲಾಗೈತೆ. ನಿಮ್ಗೆ ತೋರಿಸ್ತೀನಿ ನೋಡಿ, ಡೀಟೇಲ್ ತೋರಿಸ್ತೀನಿ ಸ್ನೇಹಿತರೆ. ನೋಡಿ, ಇದು ಬಂದ್ಬಿಟ್ಟಿದೆ, ಅಲ್ಲೇ ಆಗ್ಲಿಲ್ಲ, ಅದು ಇನ್ನ ಅಲ್ಲೇ ಆಗ್ಲಿಲ್ಲ. ಆದ್ರಿಂದ ನಾನು ಟಗರುಗಳಿಗೆ ಯಾವ ಟೈಮಲ್ಲಿ ಅಂದ್ರೆ ಸ್ನೇಹಿತರೆ, ಯಾವುದೇ ಒಂದು ಮೇಕೆ ಆಗ್ಬೋದು, ಟಗರುಗಳಾಗ್ಬೋದು, ಅವಕ್ಕೆ ಹಲ್ಲು ಬಿದ್ದಾಗ, ನೀವು ಅಲ್ಲಿ ಬಿದ್ದು ಎರಡಲ್ಲಿ ಆಯ್ತಲ್ಲ, ಆ ಟೈಮಲ್ಲಿ ನೀವು ಮೇವನ್ನ ರೈಸ್ ಮಾಡುದ್ದೇ ಆದ್ರೆ, ಕೊಟ್ಟದ್ದೇ ಆದ್ರೆ ಟಗರುಗಳು ಬೇಗನೆ ದಪ್ಪ ಆಯ್ತವೆ. ಇದೊಂದು ನೀವು ಮನದಟ್ಟು ಮಾಡ್ಕೋಬೇಕು. ನನ್ನ ಕುರಿ ಸಾಕುವಂತ ನಮ್ಮ ರೈತರುಗಳನ್ನ ಯಾವಾಗ ರೈತರುಗಳ ಬಗ್ಗೆನೇ ಮಾಡೋದು, ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ ನನ್ನ ಸ್ನೇಹಿತರೆ, ತಿಳ್ಕೊಳ್ಳಿ. ಟಗರುಗಳಿಗೆ, ಮೇಕೆಗಳಿಗೆ, ಓತ್ಗಳಿಗೆ ನೀವು ಮೇವು ಕೊಟ್ಟು ದಪ್ಪ ಆಗ್ಬೇಕಾದ್ರೆ ಎರಡಲ್ಲೂ ಬಿದ್ದಾಗ ಹುಟ್ಟಿದಾಗ ಅವಾಗ ಟೈಮಲ್ಲಿ ನೀವೇನಾರ ಮೇವು ಕೊಟ್ಟು ರೈಸ್ ಮಾಡುತ್ತೆ ಆದರೆ ಟಗರುಗಳು ಬೇಗನೆ ದಪ್ಪ ಆಯ್ತವೆ. ಇದೊಂದು ವಿಷಯ ನನ್ನ ಸ್ನೇಹಿತರು ತಿಳ್ಕೋಬೇಕು ಅಂತ ನಾನು ಪ್ರತಿಯೊಬ್ಬ ನನ್ನ ರೈತರಿಗೆ ತಿಳಿಸ್ತಾ ಇದ್ದೀನಿ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರೆ.